Hi guys, welcome back to my YouTube channel. ನಾನು ನಿಮ್ಮ Meghna Mithun. ಇವಾಗ ಟೈಮು ಏಳುವರೆ ಆಗಿದೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ ಇವಾಗ ಶಾಪಿಂದ ಬಂದೆ. ಇವತ್ತು ಸ್ಯಾಟರ್ಡೆ ವ್ಲಾಗ್ನ ಮಾಡ್ತಾ ಇರೋದು. ಇವತ್ತೇನು ಬೆಳಗಿಂದ ಏನು ಮಳೆ ಇರಲಿಲ್ಲ ನಮ್ಮೂರಲ್ಲಿ. ಸಂಜೆ ಇವಾಗ ಆಗ್ತಾ ಮಳೆ ಸ್ಟಾರ್ಟ್ ಆಗೋ ಥರ ಆಯಿತು. ಹಾಗಾಗಿ ಸ್ವಲ್ಪ ಬೇಗ ಬಂದಿದ್ದೀನಿ. ಹಾಗೆ ಇವಾಗ ಅಡುಗೆ ಸ್ಟಾರ್ಟ್ ಮಾಡೋಣ ಅಂತೇಳಿ ಕಿಚನಿಗೆ ಬಂದಿದ್ದೀನಿ. ಏನು ಅಡುಗೆ ಮಾಡ್ತಿದ್ದೀನಿ ಅಂದರೆ, ಇವತ್ತು ಮಲೆನಾಡು ಸ್ಪೆಷಲ್ ಕೆಸುವಿನ ಸೊಪ್ಪಿನ ಗೊಜ್ಜು ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಇದನ್ನು ಕೇಳಿದ್ರೇ ಕೆಲವೊಬ್ಬರಿಗೆ ಬಾಯಲ್ಲಿ ನೀರು ಬರುತ್ತೆ, ಯಾಕಂದರೆ ಅಷ್ಟೊಂದು ಟೇಸ್ಟ್ ಆಗಿರುತ್ತೆ ಅದು. ಈ ಮಳೆಗಾಲದಲ್ಲಂತೂ ತುಂಬಾ ಸಖತ್ತಾಗಿರುತ್ತೆ. ಇವತ್ತು ನಮ್ಮ ಅಮ್ಮ ತೊಗೊಬಂದಿದ್ರು ಕೆಸುವಿನ ಸೊಪ್ಪು. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಮಲೆನಾಡು ಸೈಡ್ ಅವ್ರಿಗಂತೂ ಇದು ಗೊತ್ತಿಲ್ದಿರೋರು ಯಾರೂ ಇಲ್ಲ ಅಂತಲೇ ಹೇಳ್ಬೋದು. ನೋಡ್ಬೋದು, ಇದೇ ಕೆಸುವಿನ ಸೊಪ್ಪು ನೋಡ್ಬೋದು. ಇದು ಎಳೆ ಎಳೆದನ್ನ ಕುಯ್ಕೊ ಬಂದಿದ್ದಾರೆ ನಮ್ಮಮ್ಮ. ಹಾಗಾಗಿ ಇವತ್ತು ನೈಟಿಗೆ ಕೆಸುವಿನ ಸೊಪ್ಪಿನ ಗೊಜ್ಜು ಮಾಡಿ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಬೇಗ ರೆಡಿ ಮಾಡ್ತಾ ಇದ್ದೀನಿ. ಬಂದಿದ ತಕ್ಷಣ ಕಾಫಿ, ಇನ್ನು ಕಾಫಿ ಕುಡಿತಾ ಇದ್ದೆ. ಕಾಫಿ ಕುಡಿತಾನೆ ಕ್ಲೀನ್ ಮಾಡ್ತಾ ಇದ್ದೆ ಸೊಪ್ಪನ್ನ. ತುಂಬ ದಿನ ಆಯಿತು, ಆ್ಯಕ್ಚುಲಿ ವರ್ಷನೇ ಆಗೋಯ್ತು ಅನ್ಸುತ್ತೆ ನಾವು ಈ ಕೆಸುವಿನ ಸೊಪ್ಪನ್ನು ತಿಂದಲೆ. ಬೇಸಿಗೆಗಾಲದಲ್ಲೆಲ್ಲ ತಿನ್ನೋಕ್ಕೆ ಸ್ವಲ್ಪ ಭಯ, ಯಾಕಂದರೆ ತುಂಬ ಹೀಟು, ಹೊಟ್ಟೆ ನೋವು ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇವಾಗ ಅಷ್ಟೇನು ಹೀಟ್ ಆಗಲ್ಲ, ಯಾಕಂದರೆ ಇವಾಗ ನಾವು ಕೋಲ್ಡ್, ವೆದರು ಕೋಲ್ಡ್ ಇದೆ. ಈ ಟೈಮಲ್ಲಿ ಕೆಸುವಿನ ಸೊಪ್ಪು ಗೊಜ್ಜು ಎಲ್ಲ ತಿನ್ನಕ್ಕೆ ಸಖತ್ತಾಗಿರುತ್ತೆ. ಇದ್ರ ಜೊತೆ ರೊಟ್ಟಿ ಅಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇದರಲ್ಲಿ ಗಂಟು ಹಾಕ್ತಾರೆ, ಕೆಸುವಿನ ಸೊಪ್ಪಿನ ಗಂಟು ಹಾಕ್ಬಿಟ್ಟು ಗೊಜ್ಜು ಮಾಡ್ತಾರೆ. ಬಟ್ ನಮ್ಮನೇಲಿ ಗಂಟು ಹಾಕಕ್ಕೆ ಯಾರಿಗೂ ಬರಲ್ಲ. ಹಾಗೆ ನಂಗೆ ನಾನು ತಿಂದಿದ್ದೀನಿ, ನಂಗೆ ಅಷ್ಟು ಇಷ್ಟ ಆಗಲ್ಲ ಕೆಸುವಿನ ಗಂಟು, ಅಷ್ಟು ಇಷ್ಟ ಆಗಲ್ಲ. ಈ ಥರ ಕಟ್ ಮಾಡಿಬಿಟ್ಟು ಗೊಜ್ಜು ಮಾಡೋದು ಇಷ್ಟ ಆಗುತ್ತೆ, ಊಟ ಮಾಡೋಕ್ಕೆ ಇಷ್ಟ ಆಗುತ್ತೆ. ಹಾಗಾದರೆ ಇವತ್ತು ಮಲೆನಾಡು ಸ್ಪೆಷಲ್ಲು ಕೆಸುವಿನ ಸೊಪ್ಪಿನ ಗೊಜ್ಜು ಹೇಗೆ ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ ಬನ್ನಿ. ಹಾಗಾದರೆ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ ಅನ್ನೋದಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ. ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಹಾಗೆ ಹೇಳ್ಬಾರ್ದು. ಮತ್ತು ಹಾಯ್ ಮಾಡಿ, ಹಾಯ್ ಮಾಡಿ ಕಂದ, ಕೈಯಲ್ಲಿ ಹಾಯ್ ಮಾಡಬೇಕು. ನೀವು ಗುಡ್ ಗರ್ಲ್ ಅಲ್ವಾ? ನಿಮಗೆ ಚಿಚ್ಚಿ ಬೇಕಾ ಕಬಾಬ್ ಬೇಕಾ?
ಕಬಾಬು.
ಏನು ಬೇಕು?
ಕಬಾಬು.
ಕಬಾಬು. ಕಬಾಬ್ ಬೇಕಂತೆ.
ಕಬಾಬು. ಕಬಾಬು.
ಕಬಾಬು.
ಕಬಾಬು.
ನನ್ನ ಮಗಳು ನಂತರನೇ ನಾನ್ ವೆಜ್ ಅಂದರೆ ತುಂಬ ಇಷ್ಟ.
ಹಾಯ್.
ಹಾಯ್.
ಹಾಯ್ ಹಾಯ್
ಹ್ಞೂ, ನಾನ್ ವೆಜ್ ಅಂದರೆ ಭಾಳ ಇಷ್ಟ.
ಹಾಯ್.
ಇವಾಗ ಇದನ್ನು ಕ್ಲೀನ್ ಮಾಡೋಣ ಅಂತೇಳಿ ತೆಗೆದಿಟ್ಕೊಂಡೆ. ಅಷ್ಟರಲ್ಲಿ ಮಮ್ಮಿ ಎತ್ತ ಮಮ್ಮಿ ಎತ್ತ ಅಂತ ಬಂದ್ಬಿಟ್ಲು. ಮಮ್ಮಿ ಎತ್ತ ಮಮ್ಮಿ ಎತ್ತ. ಇದನ್ನ ಮಕ್ಳ ಕೈಯಲ್ಲೆಲ್ಲ ಮುಟ್ಟ ಕೊಡಬಾರ್ದು, ಯಾಕಂತ ಹೇಳಿದ್ರೆ ಇದು ಕೈ ಕಡ್ತಾ ಬರುತ್ತೆ ಇದ್ರದ್ದು ಸೋನೆ ಎಲ್ಲ ತಾಗಿದ್ರೆ. ಜೋಪಾನವಾಗಿ ಮಾಡಬೇಕು. ಹೋಗಿ ಅಮ್ಮ ಹತ್ರ ಹೋಗಿ, ಮಮ್ಮಿ ಕೆಲಸ ಇದೆ, ಹೋಗ್ತೀರಾ?
ಬಾ.
ಪ್ಲೀಸ್
ಬಾ.
ಮಮ್ಮಿಗೆ ಒಂದು ಪಪ್ಪಿ ಕೊಡಿ ಮಗನೆ. ಮುದ್ದು, ಮಮ್ಮಿ ಯಾರ್ದು? ನೋಡಿ, ಕಾಲ್ ಈ ಕಡೆ ಸೈಡಿಂದ ಸುಮ್ಮನೆ ಇಲ್ಲ, ಈ ಕಡೆ ಸೈಡಿಂದ ಒದಿತಿದ್ದಾಳೆ, ಆ ಕಡೆ ಏನೋ ಇದೆ ಅಂತ. ಮಮ್ಮಿ ಮಮ್ಮಿ ಯಾರ್ದು ಕಂದ? ಹ? ಏನ್ ತಿಂತ ಇರೋದು ನೀವು? ನೋಡ್ಬೋದು ಇಲ್ಲಿ ಈ ಕೆಸುವಿನ ಸೊಪ್ಪನ್ನ ನಾನು ದಂಟು ಬೇರೆ ಎಲೆ ಬೇರೆ ಮಾಡಿಟ್ಕೋತಾ ಇದ್ದೀನಿ. ಇದನ್ನ ಕ್ಲೀನ್ ಮಾಡೋಕ್ಕೆ ತುಂಬ ಹೊತ್ತು ಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಒಂದೊಂದೇ ದಂಟನ್ನು ಬಿಡಿಸಿ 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 ಕ್ಲೀನ್ ಮಾಡೋದು ತುಂಬ ಹೊತ್ತಾಗುತ್ತೆ. ಹಾಗಾಗಿ ಇವಾಗ ಎರಡನ್ನೂ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ತೊಗೊಬಂದಿದ್ರು ಅಷ್ಟೇ, ತುಂಬ ಏನು ತೊಗೊಬಂದಿರಲಿಲ್ಲ. ಇವಾಗ ಈ ಎಲೆನ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಲ್ವಾ, ಈ ದಂಟು ಇದೆಯಲ್ವಾ, ದಂಟನ್ನು ಈ ಹೆಂಗೆ ಹೇಳೋದು, ಈ ಬೀನ್ಸನ್ನೆಲ್ಲ ನಾರು ತೆಗಿತೀವಲ್ವಾ, ಆ ಥರ ಈ ಥರ ತೆಗೆದ್ರೆ ಈಸಿಯಾಗಿ ಬರುತ್ತೆ. ನೋಡ್ಬೋದು ಎಷ್ಟು ಈಸಿಯಾಗಿ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಇದನ್ನೆಲ್ಲ ಕ್ಲೀನಾಗಿ ತೆಗೆದು ಮಾಡಬೇಕು. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಇದನ್ನು ಕ್ಲೀನ್ ಮಾಡುವಾಗ ನೀರನ್ನು ಮುಟ್ಟಿ ಕ್ಲೀನ್ ಮಾಡಬೇಡಿ, ಕೈಯೆಲ್ಲ ಡ್ರೈ ಆಗಿರಬೇಕು. ಇದು ಫುಲ್ಲು ಕ್ಲೀನ್ ಮಾಡೋ ತನಕ ನೀರನ್ನು ಕೈಗೆ ತಾಗಿಸ್ಬಾರ್ದು. ನೀರನ್ನು ಕೈಗೆ ತಾಗಿಸ್ಕೊಂಡ್ರೆ ಏನಾಗುತ್ತೆ ಅಂದರೆ ಕೈಯೆಲ್ಲ ಕಟ್ತಾ ಬರುತ್ತೆ. ಹಾಗಾಗಿ ಇದನ್ನು ಫುಲ್ಲು ಕ್ಲೀನ್ ಮಾಡೋ ಥರ ಕ್ಲೀನ್ ಮಾಡೋ ತನಕ ಕೈನ ನೀರಿಗೆ ತಾಗಿಸ್ಕೋಬೇಡಿ. ಈ ಥರ ಮೀಡಿಯಮ್ ಸೈಜಲ್ಲಿ ಬೀನ್ಸ್ ಎಲ್ಲ ಕಟ್ ಮಾಡ್ಕೋತೀವಿ ನೋಡಿ, ಆ ಥರ ಕಟ್ ಮಾಡ್ಕೊಂಡ್ರೆ ಆಯಿತು. ಈ ಥರ ದಂಟು ಬೇರೆ ಎಲ್ಲದ್ರದ್ದು ದಂಟನ್ನು ಈ ಥರ ಕಟ್ ಮಾಡ್ಕೋಬೇಕು. ನೆಕ್ಸ್ಟು ಎಲೆ, ಎಲೆನ ಒಂದು ಬಟ್ಟೆಲಿ ಒರೆಸ್ಕೊಳ್ಬೇಕು. ಯಾಕೆ ಅಂತ ಹೇಳಿದ್ರೆ ಕೆಸುವಿನ ಸೊಪ್ಪಿಗೆ ನೀರು ತಾಗಿದ್ರೆ ನಿಮಗೆ ಗೊತ್ತಲ್ವ, ಇವಾಗ ರೋಡ್ ಸೈಡಲ್ಲೆಲ್ಲ ಕೆಸುವಿನ ಸೊಪ್ಪು ಇರುತ್ತೆ, ಅದಕ್ಕೆ ನೀರು ಬಿದ್ದರೆ ಅದು ವಾಶ್ ಆಗಲ್ಲ, ಅದ್ರ ಮೇಲಿರೋ ಕಸ ಎಲ್ಲ ಹೋಗಲ್ಲ. ಹಾಗಾಗಿ ಬಟ್ಟೆಲಿ ಒರೆಸ್ಕೊಂಡ್ಬಿಟ್ಟು ಆಮೇಲೆ ಕಟ್ ಮಾಡ್ಕೋಬೇಕು. ನೋಡಿ ಇಲ್ಲಿ ನಾನು ಎಲ್ಲದನ್ನು ಕ್ಲೀನಾಗಿ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕೆಸುವಿನ ದಂಟನ್ನು ಕ್ಲೀನ್ ಮಾಡಿದ್ಮೇಲೆ ನನ್ನ ಕೈಯಲ್ಲಿ ಮಾರ್ಕ್ ನೋಡಿ, ಇದು ಅದ್ರ ಸೋನೆ ಅಂತ ಹೇಳ್ತಾರಲ್ವ ದಂಟಿಂದು, ಅದ್ರ ಸೋನೆ ಅದು ವಾಶ್ ಮಾಡಿದ್ರೆ ಹೋಗುತ್ತೆ. ಇವಾಗ ನಾನು ಇದನ್ನ ಸ್ವಲ್ಪ ದೊಡ್ಡ ಪಾತ್ರೆಗೆ ಹಾಕ್ಬಿಟ್ಟು ಚೆನ್ನಾಗಿ ಒಂದ್ ಎರಡು ಮೂರು ಸತಿ ವಾಶ್ ಮಾಡಿದ್ದೀನಿ. ವಾಶ್ ಮಾಡಿದ್ಮೇಲೆ ಇವಾಗ ನಾವು ಕುಕ್ ಮಾಡುವಂಥ ಪಾತ್ರೆಗೆ ಹಾಕೋಬೇಕು. ನಾನು ಇವಾಗ ಒಂದು ಪಾತ್ರೆಗೆ ಹಾಕೊಂಡೆ, ಬಟ್ ಅದು ಚಿಕ್ಕದಾಯ್ತು ಅನ್ನಿಸ್ತು, ಹಾಗಾಗಿ ನಾನು ಚೇಂಜ್ ಮಾಡ್ತಾ ಇದ್ದೀನಿ ಬೇರೆ ಪಾತ್ರೆಗೆ. ಇದು ಬೆಂದ್ಮೇಲೆ ಇನ್ನೂ ಕಮ್ಮಿನೇ ಆಗೋದು, ಬೇಯೋ ತನಕ ಸ್ವಲ್ಪ ದೊಡ್ಡದ್ರಲ್ಲೇ ಇರಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ದೊಡ್ಡ ಪಾತ್ರೆಗೆ ಹಾಕೋತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ ಈ ಚಳಿಗಾಲದಲ್ಲೆಲ್ಲ. ಏನು ಗೊತ್ತಾ, ನಾವು ಸ್ವಲ್ಪ ವೆದರು ಕೋಲ್ಡ್ ಇರುತ್ತೆ, ನಾವು ಒಂದು ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿರ್ತೀವಲ್ವ, ಹಾಗಾಗಿ ಹೀಟಿನ ಐಟಮ್ ಎಲ್ಲ ತಿನ್ನಬೇಕು, ಒಳ್ಳೆಯದು. ಈ ಸೀಸನ್ನು ಮಲೆನಾಡು ಸೀಸನ್ ಬಂದಿದ ತಕ್ಷಣ ನಮ್ಮ ಕಡೆ ಎಲ್ಲ ಕೆಸುವಿನ ಸೊಪ್ಪು, ಹಾಗೆ ಕಳಿಲೆ, ಅಣಬೆ ಅಂದರೆ ಮಶ್ರೂಮ್ ಮತ್ತು ಏಡಿ ಇದೆಲ್ಲ ತುಂಬ ಇರುತ್ತೆ. ಅದಕ್ಕೆ ನಮ್ಮ ಮಲೆನಾಡು ಸ್ವರ್ಗ ಅಂತ ಹೇಳೋದು. ಎಲ್ಲ ಏನೇನು ವೆರೈಟೀಸ್ ಬೇಕು ಎಲ್ಲ ನಮ್ಮ ಮಲೆನಾಡು ಸೈಡಲ್ಲಿ ಸಿಗುತ್ತೆ. ಇವಾಗ ಅದೇ ಪಾತ್ರೆಗೆ ಒಂದೆರಡು ಈರುಳ್ಳಿ ಕಟ್ ಮಾಡಿ ಹಾಕಿದ್ದೆ. ನಿಮ್ಮ ಖಾರಕ್ಕೆ ತಕ್ಕಂತೆ ಹಸಿರು ಮೆಣಸಿನ್ಕಾಯಿ ಹಾಕ್ಕೋಬೋದು. ಆಮೇಲೆ ಒಂದು ಎರಡರಿಂದ ಮೂರು ಟೊಮೊಟೊ ಹಣ್ಣನ್ನು ಹಾಕಿದ್ದೀನಿ. ಮತ್ತು ಸ್ವಲ್ಪ ಬೆಳ್ಳುಳ್ಳಿನ ಜಾಸ್ತಿ ಹಾಕಿದ್ದೀನಿ, ಒಂದು ಗೆಡ್ಡೆ ಅಷ್ಟು ಬೆಳ್ಳುಳ್ಳಿನ ಸುಲಿದು ಹಾಕಿದ್ದೀನಿ ಇದಕ್ಕೆ.
ಇವಾಗ ನೀವು ಮಸ್ಸೊಪ್ಪೆಲ್ಲ ಮಾಡ್ತೀರಾ ನೋಡಿ, ಸ್ವಲ್ಪ ಅದೇ ಸೇಮ್ ಮೆಥಡಲ್ಲೇ ಇದನ್ನು ಮಾಡೋದು. ಇವಾಗ ಇದಕ್ಕೊಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿದ್ದೀನಿ. ನೆಕ್ಸ್ಟ್ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪನ್ನು ನೋಡಿ ಹಾಕೊಳ್ಳಿ, ಯಾಕಂತ ಹೇಳಿದ್ರೆ ಸೊಪ್ಪು ನೋಡುವಾಗ ತುಂಬ ಅನಿಸುತ್ತೆ, ಬೆಂದ್ಮೇಲೆ ಕಮ್ಮಿ ಆಗುತ್ತೆ, ಆವಾಗ ಉಪ್ಪು ಜಾಸ್ತಿ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪನೇ ಉಪ್ಪು ಹಾಕಿರಿ, ಆಮೇಲೆ ಬೇಕು ಅಂದರೆ ಹಾಕೋಬೋದಲ್ವಾ. ನಿಮ್ಮ ಕಡೆ ಕೆಸುವಿನ ಸೊಪ್ಪೆಲ್ಲ ಸಿಗುತ್ತಾ ಅಂತ ನನಗೆ ಕಮೆಂಟ್ ಮಾಡಿ. ಸಿಕ್ಕದ್ ಸಿಗಲಿಲ್ಲ ಅಂದರೂ ಈ ಮಿಕ್ಸೆಡ್ ಸೊಪ್ಪುಗಳು ಬರುತ್ತಲ್ವ, ಈ ಹರಬೆ ಸೊಪ್ಪು, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಈ ಮಿಕ್ಸೆಡ್ ಸೊಪ್ಪನ್ನೆಲ್ಲ ಹಾಕ್ಬಿಟ್ಟು ಒಂದ್ಸತಿ ಈ ಥರ ಟ್ರೈ ಮಾಡಿ ನೋಡಿ, ಅದನ್ನು ತುಂಬ ಚೆನ್ನಾಗಾಗುತ್ತೆ ಮಸ್ಸೊಪ್ಪು ಸಾರು. ಅಂದರೆ ಕೆಸುವಿನ ಸೊಪ್ಪಿಗೂ ಮಸ್ಸೊಪ್ಪು ಮಿಕ್ಸೆಡ್ ಸೊಪ್ಪಿಗೂ ತುಂಬ ಡಿಫ್ರೆನ್ಸ್ ಇರುತ್ತೆ, ಟೇಸ್ಟು ಆಗಲಿ ಅದರ ಸ್ಮೆಲ್ ಆಗಲಿ ಚೇಂಜ್ ಇರುತ್ತೆ. ಸೊ ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ಇವಾಗ ಇದೊಂಚೂರು ಚೆನ್ನಾಗಿ ಬೇಯಬೇಕು, ನೋಡ್ಬೋದು. ಇದಕ್ಕೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ನಾನು ಚೆನ್ನಾಗಿ ಬೇಯಿಸಿದ್ದೀನಿ, ಚೆನ್ನಾಗಿ ಇದು ಬೆಂದಿದೆ ನೋಡಿ. ಟೊಮೊಟೊ ಹಣ್ಣೆಲ್ಲ ಸ್ಮ್ಯಾಶ್ ಆಗಿದೆ. ಅದನ್ನ ಹಾಕುವಾಗ ಅಷ್ಟೊಂದಿತ್ತು, ಇವಾಗ ನೋಡಿ ಎಷ್ಟು ಕಮ್ಮಿ ಆಗ್ಬಿಟ್ಟಿದೆ ಅಂತ. ಅದಕ್ಕೆ ಹೇಳಿದ್ದು ಸ್ವಲ್ಪ ಉಪ್ಪನ್ನ ಕಮ್ಮಿ ಹಾಕಿ ಅಂತ. ಇವಾಗ ಇದನ್ನೆಲ್ಲ ನಾನು ಒಂದು ಮಿಕ್ಸಿ ಜಾರಿಗೆ ಹಾಕೋತೀನಿ. ಇಷ್ಟು ಬೆಂದರೆ ಸಾಕು, ಮತ್ತೆ ನಾವು ಕುದಿಸ್ಕೋತೀವಲ್ವ, ಆವಾಗ ಆವಾಗ ಮತ್ತೆ ಬೇಯುತ್ತೆ. ಹಾಗಾಗಿ ಇದೊಂದು ಸ್ವಲ್ಪ ತಣ್ಣಗಾಗಲಿ. ಅಷ್ಟರಲ್ಲಿ ನಾನು ಹುಣಸೆ ಹಣ್ಣು, ಇದಕ್ಕೆ ಬೇಕಾಗಿರೋ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಅಂದರೆ ಹುಣಸೆ ಹಣ್ಣು. ಹುಣಸೆ ಹಣ್ಣಂತೂ ತುಂಬ ಮುಖ್ಯವಾಗಿ ಬೇಕು ಕೆಸುವಿನ ಸೊಪ್ಪಿಗೆ. ಕೆಸುವಿನ ಸೊಪ್ಪಿಗೆ ಹುಣಸೆ ಹಣ್ಣು ಹಾಕಲಿಲ್ಲ ಅಂದರೆ ಬಾಯೆಲ್ಲ ಕಡ್ತಾ ಬಂದ್ಬಿಡುತ್ತೆ. ಇವಾಗ ನಾನು ಅದು ಬೆಂದಿರೋದನ್ನೆಲ್ಲ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ಒಂದು ಟೂ ಸೆಕೆಂಡ್ ಹಾಗೆ ಗರ್ರ ಅಂತೇಳಿ ಮಿಕ್ಸಿನ ಆನ್ ಮಾಡಿ ಆಫ್ ಮಾಡಿದ್ರೆ ಆಯಿತು. ತುಂಬ ಏನು ಸಣ್ಣಕ್ಕೆ ಆಗಬೇಕು ಅಂತ ಏನಿಲ್ಲ. ಇವಾಗ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಲ್ವ, ಗ್ರೈಂಡ್ ಆಗಿದೆ ನೋಡ್ಬೋದು. ನೀವು ಬೇಕಾದರೆ ಚೆನ್ನಾಗಿ ಬೇಯಿಸ್ಬಿಟ್ಟು ಈ ಬೇಳೆ ಮಸಿಯೋ ಮತ್ತಲ್ಲಿ ಮಸ್ತ್ ಬಿಟ್ಟು ಒಗ್ಗರಣೆ ಕೊಡ್ಬೋದು. ಬಟ್ ನಾನು ಈ ಥರ ಮಿಕ್ಸಿ ಮಾಡಿದ್ದೀನಿ, ಯಾಕೆ ಅಂತ ಹೇಳಿದ್ರೆ ಇದು ಸ್ವಲ್ಪ ಜಾಸ್ತಿ ಇತ್ತಲ್ವ, ಮಸ್ತ್ ಮಾಡಿದ್ರೆ ನನ್ಗೆ ನಮ್ಮನೇಲಿ ಅಷ್ಟಿಷ್ಟ ಆಗಲ್ಲ, ಒಂಥರ ಹಾಳು ಹಾಳೆ ತೊಳೆ ತೊಳೆ ಥರ ಆಗುತ್ತೆ. ಹಾಗಾಗಿ ಈ ಥರ ಮಿಕ್ಸಿಲಿ ಗ್ರೈಂಡ್ ಮಾಡಿ ನಾವು ಮಾಡೋದು. ಇವಾಗ ನೆಕ್ಸ್ಟು ಒಂದು ಪಾತ್ರೆಗೆ ಒಗ್ಗರಣೆಗೆ ಎಣ್ಣೆ ಹಾಕೋತಾ ಇದ್ದೀನಿ. ನೀವು ಈ ಥರ ಮಿಕ್ಸಿ ಮಾಡ್ದಲೇನು ಈ ಥರ ಮಸ್ತು ಕೂಡ ಮಾಡ್ಬೋದು, ಆ ಥರನೂ ಮಾಡ್ಬೋದು. ಈ ಥರ ಮಾಡಿದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಟೇಸ್ಟ್ ಇರುತ್ತೆ, ಯಾಕಂದರೆ ಎಲ್ಲನೂ ಗ್ರೈಂಡ್ ಆಗಿರುತ್ತಲ್ವ, ಹಾಗಾಗಿ ಇನ್ನೂ ರುಚಿಯಾಗುತ್ತೆ ಅನ್ನೋದು ಕಾರಣಕ್ಕೆ ನಾವು ಗ್ರೈಂಡ್ ಆಗಿ ಗ್ರೈಂಡ್ ಮಾಡಿ ಮಾಡ್ತಿರೋದು. ನೆಕ್ಸ್ಟು ಒಂದು ಪ್ಯಾನಿಗೆ ಎಣ್ಣೆ ಹಾಕಿದ್ದೀನಿ, ಅದು ಕಾದ್ಮೇಲೆ ಸಾಸಿವೆ ಹಾಕಿದ್ದೀನಿ. ಆಮೇಲೆ ಒಂದು ಕಾಲು ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡಿದ್ದೀನಿ. ಸಾಸಿವೆ ಜೀರಿಗೆ ಎಲ್ಲ ಚೆನ್ನಾಗಿ ಸಿಡಿದ್ಮೇಲೆ ಇವಾಗ ಇದಕ್ಕೆ ಒಂದು ನಾಲ್ಕು ಒಣಗಿದ ಮೆಣಸಿನ್ಕಾಯಿನ ಮುರಿದು ಹಾಕ್ತಾಯಿದ್ದೀನಿ. ನೆಕ್ಸ್ಟು ಒಂದು ಗೆಡ್ಡೆ ಅಷ್ಟು ಬೆಳ್ಳುಳ್ಳಿನ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಫುಲ್ ಸಿಪ್ಪೆ ಏನು ಬಿಡಿಸಿಲ್ಲ, ಹಾಗೆ ಜಜ್ಜಿ ಹಾಕಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಹಾಗಾಗಿ ಸ್ವಲ್ಪ ಜಾಸ್ತಿ ಬೆಳ್ಳುಳ್ಳಿನ ಇಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಇಲ್ಲೊಂದು ಅರ್ಧ ಈರುಳ್ಳಿನ ಕಟ್ ಮಾಡಿ ಹಾಕಿದ್ದೀನಿ. ಇದಿಷ್ಟನ್ನು ಹಾಕ್ಬಿಟ್ಟು ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕು.
ಇದೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ನಾನು ಇವಾಗ ಮಿಕ್ಸಿಲಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ನಲ್ವ ಮಸಾಲೆ, ಅದನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ನೆಕ್ಸ್ಟು ಅದೇ ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಇನ್ನೂ ಒಂದು ಸ್ವಲ್ಪ ತೆಳ್ಳಗಾಗಬೇಕು, ಯಾಕಂತ ಹೇಳಿದ್ರೆ ಇದು ಕುದ್ದಂಗೂ ತುಂಬ ಗಟ್ಟಿ ಆಗ್ಬಿಡುತ್ತೆ. ಹಾಗಾಗಿ ಇನ್ನೊಂಚೂರು ನೀರನ್ನು ಹಾಕ್ತಿದ್ದೀನಿ, ಯಾಕಂದರೆ ತುಂಬ ಗಟ್ಟಿ ಆದರೂ ತುಂಬ ಚೆನ್ನಾಗಾಗಲ್ಲ. ಹಾಗಾಗಿ ಒಂದು ಮೀಡಿಯಮ್ ಹದ ಇರಬೇಕು. ಮಿಕ್ಸಿ ಜಾರಿಗೆ ಇನ್ನೂ ಒಂಚೂರು ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಹುಣಸೆ ಹಣ್ಣನ್ನು ಚೆನ್ನಾಗಿ ಕಿವುಚ್ಬಿಟ್ಟು ಅದ್ರ ರಸನ ಇದಕ್ಕೆ ಹಾಕ್ಕೊಡ್ತಾ ಇದ್ದೀನಿ. ನಾನು ಮೊದಲೇ ಹೇಳ್ದಂಗೆ ಕೆಸುವಿನ ಸೊಪ್ಪಿಗೆ ಮೇಯ್ನಾಗಿ ಬೇಕಾಗಿರೋ ಐಟಮ್ ಅಂದರೆ ಹುಣಸೆ ಹಣ್ಣು ರಸ. ಹುಣಸೆ ಹಣ್ಣು ರಸನೂ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿ ಬರಬೇಕು. ಚೆನ್ನಾಗಿ ಕುದ್ದು ಬಂದಮೇಲೆ ನಾವು ಟೇಸ್ಟ್ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ಇವಾಗಲೇ ಟೇಸ್ಟ್ ಮಾಡಿದ್ರೆ ಅದು ಬಾಯಿ ಕಟ್ತಾ ಬರುತ್ತೆ, ಚೆನ್ನಾಗಿ ಕುದಿಯೋಕ್ಕಿಂತ ಮುಂಚೆ ಟೇಸ್ಟ್ ಮಾಡಿದ್ರೆ. ಹಾಗಾಗಿ ಹುಣಸೆ ಹಣ್ಣು ಹಾಕ್ಬಿಟ್ಟು ಚೆನ್ನಾಗಿ ಕುದಿ ಬರಲಿ. ಚೆನ್ನಾಗಿ ಕುದಿ ಬಂದಮೇಲೆ ನಮಗೆ ಉಪ್ಪು ಬೇಕಂದರೆ ಉಪ್ಪನ್ನ ಮತ್ತೆ ಆ್ಯಡ್ ಮಾಡ್ಕೊಂಡ್ರೆ ಆಯಿತು. ನೋಡ್ಬೋದು ಇಷ್ಟು ತೆಳ್ಳಗೆ ಮಾಡಿದ್ದೀನಿ. ಕುದ್ರೆ ಇನ್ನೊಂಚೂರು ಗಟ್ಟಿ ಆಗುತ್ತೆ. ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರುತ್ತೆ, ಅಷ್ಟೊಂದು ಟೇಸ್ಟಿಯಾಗಿರುತ್ತೆ. ಇದು ಕುದೀತಾ ಇರಲಿ. ಅಷ್ಟರಲ್ಲಿ ನಾನು ಸ್ವಲ್ಪ ಪಾತ್ರೆ ಎಲ್ಲ ಇತ್ತು, ಪಾತ್ರೆ ಎಲ್ಲ ವಾಶ್ ಮಾಡಿ ಇಟ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಒಂದು ಸೈಡ್ ಅನ್ನಕ್ಕೆ ಇಟ್ಬಿಟ್ಟಿದ್ದೀನಿ, ಒಂದು ಕಡೆ ಕುದೀತಾ ಇದೆ ಕೆಸುವಿನ ಸೊಪ್ಪು ಸಾರು. ಅಷ್ಟ್ರಲ್ಲಿ ಪಾತ್ರೆ ಎಲ್ಲ ತೊಳ್ಕೊಂಡ್ರೆ ಕೆಲಸ ಎಲ್ಲ ಮುಗ್ದಂಗೆ. ಪಾಪುನ ಅಮ್ಮ ಇಟ್ಕೊಂಡಿರ್ತಾರಲ್ವಾ, ಮಧ್ಯಾಹ್ನ ಟೈಮಲ್ಲಿ ಮನೇಲಿದ್ರೂ ಏನು ಕೆಲಸ ಮಾಡೋಕ್ಕಾಗಲ್ಲ. ನನ್ನ ಮಗಳು ಕೆಲಸ ಮಾಡೋಕ್ಕೆ ಬಿಡಲ್ಲ. ಯಾರಾದರೂ ತುಂಬ ಜನ ಮನೇಲಿದ್ರೆ ಅವಳ ಪಾಡಿಗೆ ಅವಳು ಆಟ ಆಡ್ತಾ ಇರ್ತಾಳೆ, ಒಬ್ಬೊಬ್ಬರೇ ಇದ್ದರೆ ಅವ್ರ ಜೊತೆನೇ ಇರಬೇಕು ಅಂತಾಳೆ. ಹಾಗಾಗಿ ಬೇರೆ ಕೆಲಸ ಏನು ಮಾಡೋಕ್ಕಾಗಲ್ಲ ಪಾಪು ಇದ್ದಾಗ. ಇವಾಗ ನಾನಿದ್ದಾಗ ಅಮ್ಮ ಪಾಪುನ ಇಟ್ಕೊಂಡಿರ್ತಾರೆ, ನಾನು ಕೆಲಸ ಮಾಡ್ತಾ ಇರ್ತೀನಿ. ಅಮ್ಮ ಒಂದು ಕೆಲಸ ನಾನೊಂದು ಕೆಲಸ ಮಾಡ್ಕೊಂಡ್ರೆ ಕೆಲಸನೇ ಮುಗ್ದು ಹೋಗ್ಬಿಡುತ್ತೆ. ಇವಾಗ ನೋಡ್ಬೋದು ಕೆಸುವಿನ ಸೊಪ್ಪು ಚೆನ್ನಾಗಿ ಕುದ್ದಿದೆ, ಕುದ್ಮೇಲೆ ಯಾವ ಕಲರ್ ಬಂದಿದೆ ಅಂತ ಹೇಳ್ಬಿಟ್ಟು ಇಷ್ಟು ಗಟ್ಟಿಯಾಗಿದೆ ನೋಡಿ. ನಾವು ಅವಾಗ ಅಷ್ಟೊಂದು ನೀರು ಹಾಕಿದ್ದೆ, ಇವಾಗ ಕುದ್ಮೇಲೆ ಇಷ್ಟು ಚೆನ್ನಾಗಾಗಿದೆ. ಇದೇನು ಗೊತ್ತಾ, ಕುದ್ದಂಗು ಕುದ್ದಂಗು ಒಳ್ಳೆ ರುಚಿಯಾಗಿರುತ್ತೆ.
ಇವಾಗ ಅಡುಗೆ ಎಲ್ಲ ಮುಗೀತು. ಒಂದು ಕಡೆ ರೈಸ್ ಇಟ್ಟಿದ್ವಿ, ಒಂದು ಕಡೆ ಸೊಪ್ಪಿನ ಸಾರು, ಕೆಸುವಿನ ಸೊಪ್ಪಿನ ಸಾರು ಎರಡು ರೆಡಿ ಆಯಿತು. ಅಪ್ಪ ಊಟ ಮಾಡ್ತಾ ಇದ್ದಾರೆ. ಟೇಸ್ಟ್ ಮಾಡಿ ನೋಡಿದ್ರು, ಚೆನ್ನಾಗಿದಂತೆ. ನಂದಿನ್ನೂ ಊಟ ಆಗಿಲ್ಲ, ಊಟ ಆಗಬೇಕು. ಹಾಗೆ ಪಾಪುಗೆ ಮೀಶೋದಿಂದ ಒಂದು ವಾಟರ್ ಬಾಟಲ್ ತರಿಸಿದ್ದೆ, ಹೆಂಗಿತ್ತು ಅಂತ ತೋರಿಸ್ತೀನಿ. ಮೀಶೋದಿಂದ ತರಿಸಿದ್ದು ನಾನು ಈ ಬಾಟಲ್ಲು. ಚೆನ್ನಾಗಿದೆ ನಿಜವಾಗ್ಲೂ, ಒಂಥರ ಸಖತ್ತಾಗಿದೆ. ಇಲ್ಲಿ ಈ ಥರ ಒಂದು ಬಟನ್ ಥರ ಇದೆ, ಇಲ್ಲಿ ಪ್ರೆಸ್ ಮಾಡಿದ್ರೆ ಇದು ಹಿಂಗೆ ಓಪನ್ ಆಗುತ್ತೆ ನೀರು ಕುಡಿಯೋಕ್ಕೆ. ಬಟ್ ನನ್ನ ಮಗಳಿಗೆ ಇದು ತುಂಬ ದೊಡ್ಡದಾಯಿತು, ನೋಡೋಕೆ ಸಖತ್ ಕ್ಯೂಟಾಗಿತ್ತಲ್ಲ ಅಂತೇಳಿ ತರಿಸಿದ್ದು. ಇದನ್ನ ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಮಕ್ಕಳಿಗೆಲ್ಲ ಸ್ಕೂಲಿಗೆಲ್ಲ ತೊಗೊಂಡು ಹೋಗಕ್ಕೆ ಸಖತ್ತಾಗಿರುತ್ತೆ. ನೋಡೋಕೆ ಚೆನ್ನಾಗಿದೆ ಅಂತೇಳಿ ತೊಗೊಂಡಿರೋದಷ್ಟೇ. ಇದರಲ್ಲಿ ನೀರು ಕುಡಿತಾಳ ನೋಡಬೇಕು, ಕುಡಿತಾಳೆ, ಸಿಪ್ ಮಾಡೋಕ್ಕೆ ಬರುತ್ತೆ. ಅಂದರೆ ಇದು ಪೈಪಲ್ಲಿ ಹಿಂಗೆ ಎಳ್ಕೋಬೇಕಲ್ವಾ, ಹಂಗೆ ಕುಡಿಯೋಕೆ ಬರೋ ಮಕ್ಳಿಗಾದರೆ ಯೂಸ್ ಆಗುತ್ತೆ. ಇಲ್ಲಾಂದರೆ ಒಂದೊಂದು ಮಕ್ಕಳಿಗೆ ಹಿಂಗೆ ಕುಡಿಯೋಕೆ ಬರಲ್ಲ, ಅವಕ್ಕಾದರೆ ಸ್ವಲ್ಪ ಕಷ್ಟ ಆಗುತ್ತೆ. ಚೆನ್ನಾಗಿದೆ ಬಾಟಲ್ ಕ್ವಾಲಿಟಿ ಅಂತೂ ಸಖತ್ತಾಗಿದೆ. ಒನ್ ಸಿಕ್ಸ್ಟಿ ಏನೋ ಅಷ್ಟೇ. ಮತ್ತು ಒಂದು ಹಾಲಿನ ಬಾಟಲ್ನ ತರಿಸಿದ್ದೆ, ನೋಡ್ಬೋದು. ಇದು ಅಷ್ಟೇ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಇದನ್ನು ಮೀಶೋದಲ್ಲಿ ತರಿಸಿದ್ದು, ಮೀಶೋದಲ್ಲೇ ಫ್ಲಿಪ್ಕಾರ್ಟಲ್ಲಿ ತರಿಸಿ ಅಲ್ಲ ಫ್ಲಿಪ್ಕಾರ್ಟಲ್ಲಿ ಇದನ್ನು ತರಿಸಿದ್ದು. ಬಟ್ ಇದ್ರ ಕ್ವಾಲಿಟಿ ಅಂತೂ ಸಖತ್ತಾಗಿದೆ. ಸ್ಟೀಲ್ ಬಾಟಲ್ನ ನಾನು ಯಾಕೆ ತರಿಸಿಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ ಅಂತ ಹೇಳಿದರೆ, ನೈಟ್ ಹೊತ್ತಲ್ಲಿ ಪಾಪುಗೆ ಹಾಲು ಕೊಡೋದಲ್ವ ನಾವು, ಬಾಟಲಲ್ಲಿ ಹಾಲು ಹಾಕಿಟ್ರೆ ಒಂದೊಂದ್ಸತಿ ಏನಾಗ್ಬಿಡುತ್ತೆ, ಕೆಟ್ಟೋಗ್ಬಿಡುತ್ತೆ. ಈ ಬಾಟಲಲ್ಲಾದರೆ ಹಿಂಗೆ ನೋಡೋತಿಗೆ ನಮಗೆ ಗೊತ್ತಾಗುತ್ತೆ ಹಾಲು ಚೆನ್ನಾಗಿದೆಯಾ ಕೆಟ್ಟೋಗಿದೆಯಾ ಅಂತ. ಅದಾದರೆ ನಾವು ಸಡನ್ನಾಗಿ ಪಾಪು ಕೊಟ್ಬಿಡ್ತೀವಾ, ಅದಾದಮೇಲೆ ಕೆಟ್ಟೋಗಿರೋ ಹಾಲೆಲ್ಲಾದರೂ ಕುಡಿದ್ಬಿಟ್ರೆ ಅಂತ ಹೇಳ್ಬಿಟ್ಟು ನಾನು ಸ್ಟೀಲ್ ಬಾಟಲ್ನ ತರಿಸಿಲ್ಲ. ಇದೇ ಥರದ ಬಾಟಲ್ಲು. ಇದನ್ನು ಚೆನ್ನಾಗಿ ಬಿಸಿನೀರು ಹಾಕ್ಬಿಟ್ಟು ಚೆನ್ನಾಗಿ ತೊಳೆದ್ಬಿಟ್ಟು ಸ್ವಲ್ಪ ಅಕ್ಕಿ ಹಾಕಿ ಹಿಂಗೆ ಚೆನ್ನಾಗಿ ಶೇಕ್ ಮಾಡಿದ್ರು ಅದರೊಳಗೆ ಬಾಟಲ್ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಪಾಪುಗೆ ಇದ್ರಲ್ಲಿ ಕೊಡ್ಬೋದು. ಹಾಗಾಗಿ ಈ ಥರ ಬಾಟಲ್ನ ತರಿಸಿದ್ದೀನಿ. ಇಲ್ಲ ಅಂದಿದ್ರೆ ಸ್ಟೀಲೇ ತರಿಸ್ತಿದ್ದೆ. ಸ್ಟೀಲ್ ಬಾಟಲಲ್ಲಿ ಕಾಣಲ್ಲ ಅಲ್ವಾ, ಹಾಗಾಗಿ ನಾನು ಅದನ್ನು ತರಿಸಿಲ್ಲ. ಇದು ಚೆನ್ನಾಗಿದೆ, ಸಖತ್ತಾಗಿದೆ. ಇದೆರಡೇ ತರಿಸಿದ್ದು. ಇದು ಬಂದಿತ್ತು, ಇವತ್ತು ಬಂದಿದ್ದು. ಹಾಗಾಗಿ ಹೆಂಗೂ ವೀಡಿಯೋ ಮಾಡ್ತಾ ಇದ್ನಲ್ವಾ, ಅದಕ್ಕೆ ತೋರಿಸ್ದೆ. ನಿಮ್ಮ ಮಕ್ಕಳು ಯಾರು ಯಾರಾದರೂ ಸ್ಕೂಲಿಗೆ ಹೋಗ್ತಾ ಇದ್ರೆ ತರಿಸ್ಕೋಬೋದು. ಕ್ವಾಲಿಟಿ ಅಂತೂ ಸಖತ್ತಾಗಿದೆ. ಒನ್ ಸಿಕ್ಸ್ಟಿಗೆ ಆರಾಮಾಗಿ ಕೊಡ್ಬೋದು. ಚೆನ್ನಾಗಿದೆ. ಇದನ್ನು ನನ್ನ ಮಗಳು ಕುಡಿಯಲ್ಲ ಸದ್ಯಕ್ಕೆ, ಹಾಗಾಗಿ ಇದನ್ನು ತೆಗೆದಿರ್ತಾ ಇದ್ದೀನಿ. ಈ ಬಾಟಲು ಅಷ್ಟೇ, ಆಲ್ರೆಡಿ ಬಾಟಲ್ ಇದೆ ಎರಡು, ಹಾಗಾಗಿ ಇದನ್ನು ತೆಗೆದಿರ್ತಾ ಇದ್ದೀನಿ. ಇವಾಗ ಬಿಸಿ ಅನ್ನನೂ ಆಗಿತ್ತು, ಹಾಗಾಗಿ ಪಾಪುಗೆ ಊಟ ಕೊಡೋಣ ಅಂತ ಹೇಳ್ಬಿಟ್ಟು ಒಂದು ಪ್ಲೇಟಿಗೆ ಸ್ವಲ್ಪ ಅನ್ನ ಹಾಕ್ಕೊಂಡಿದ್ದೀನಿ. ಈ ಥರ ಒಂದು ಲೋಟದಲ್ಲಿ ಚೆನ್ನಾಗಿ ಮಿದ್ದುತ್ತೀನಿ. ಯಾಕೆ ಅಂತ ಹೇಳಿದರೆ ಟೇಸ್ಟ್ ಆಗುತ್ತೆ ಮಕ್ಕಳಿಗೆ ಊಟ ಮಾಡೋಕ್ಕೆ. ಹಾಗಾಗಿ ಈ ಥರ ಮಿದ್ದಿ ಕೊಡೋದು. ಕೈಯಲ್ಲೂ ಮಿದ್ಬೋದು, ಅಂದರೆ ಬಿಸಿ ಇದೆಯಲ್ವಾ ತುಂಬ, ಹಾಗಾಗಿ ಲೋಟದಲ್ಲೇ ಚೆನ್ನಾಗಿ ಮಿದ್ದಿ ಕೊಡ್ತೀನಿ. ಇದಕ್ಕೆ ನಾನು ಒಂದು ಸ್ವಲ್ಪ ತುಪ್ಪನ ಹಾಕ್ತಾಯಿದ್ದೀನಿ, ಒಂದು ಸ್ಪೂನಷ್ಟು ತುಪ್ಪನ ಹಾಕ್ತಾಯಿದ್ದೀನಿ. ನನ್ನ ಮಗಳಿಗೆ ಮೊನ್ನೆಯಿಂದನೂ ಬರೀ ನಾನ್ ವೆಜ್ ಕೊಟ್ಟು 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 ಹೀಟ್ ಆದಂಗೆ ಆಗ್ಬಿಟ್ಟಿರುತ್ತೆ. ಹಾಗಾಗಿ ಇವತ್ತು ತುಪ್ಪ, ಉಪ್ಪು, ಹಾಲನ್ನು ಕೊಡೋಣ ಅಂತ ಹೇಳ್ಬಿಟ್ಟು ಇದನ್ನು ಕೊಡ್ತಾಯಿದ್ದೀನಿ. ಇದಕ್ಕೆ ಒಂದು ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ, ಒಂಚೂರು ರುಚಿಗೆ ತಕ್ಕಷ್ಟು ಉಪ್ಪು. ನಾವು ಅನ್ನನೂ ಉಪ್ಪು ಹಾಕಿ ಮಾಡಿರ್ತೀವಿ, ಆದರೂ ಒಂಚೂರು ಉಪ್ಪು ಹಾಕಿರ್ತೀನಿ. ನೆಕ್ಸ್ಟ್ ಇದಕ್ಕೆ ಒಂದು ಸ್ವಲ್ಪ ಹಾಲು, ಕಾಯಿಸಿರ್ತೀವಲ್ಲ ಹಾಲು, ಅದನ್ನು ಹಾಕ್ತಾ ಇದ್ದೀನಿ.
ಇದನ್ನ ಚೆನ್ನಾಗಿ ಮಿದ್ದುಬಿಟ್ಟು ನನ್ನ ಮಗಳಿಗೆ ಊಟ ಕೊಡ್ತೀನಿ. ಈ ಥರ ಮಿದ್ಬಿಟ್ಟು ಊಟ ಮಾಡಕ್ ನಮಗೆ ಟೇಸ್ಟಿಯಾಗಿರುತ್ತೆ. ನಾನು ಮಿಕ್ಸ್ ಮಾಡಿದಾಗ ನಾನೊಂದು ತುತ್ತು ತಿನ್ಕೋತೀನಿ, ಯಾಕಂದ್ರೆ ಅಷ್ಟು ಟೇಸ್ಟಾಗಿರುತ್ತೆ. ಈ ಥರ ಮಿದ್ಬಿಟ್ಟು ನನ್ನ ಮಗಳಿಗೆ ರಾತ್ರಿಗೆ ಊಟ ಕೊಡ್ತಾ ಇದೀವಿ. ಇಲ್ಲ ಅಂದ್ರೆ ಒಂದೊಂದ್ಸತಿ ಏನ್ ಮಾಡ್ತೀವಿ ಅಂದ್ರೆ ಹಾಲು ಹಾಕಲ್ಲ, ಹಾಲು ಹಾಕೋದ್ ಬದಲು ಯಾವ್ದಾದ್ರು ತರಕಾರಿ ಸಾಂಬಾರ್ ಮಾಡಿದ್ರೆ ಅದ್ರ ತರಕಾರಿನೂ ಹಾಕ್ಬಿಟ್ಟು ಈ ಥರ ಮಿದ್ದಿ ಊಟ ಕೊಡೋದು. ಊಟ ಮಾಡ್ಸೋಕ್ಕೆ ಹರಸಾಹಸ ಮಾಡ್ಬೇಕು, ಅಲ್ಲಿ ತೋರಿಸಿ ಇಲ್ಲಿ ತೋರಿಸಿ, ತುಂಬಾ ಕಷ್ಟ ಇದೆ ಊಟ ಮಾಡ್ಸೋಕ್ಕೆ. ಇದಿಷ್ಟನ್ನ ಊಟ ಮಾಡಿಸ್ಕೊಂಡು ನಾನು ಊಟ ಮಾಡ್ಕೊಂಡು ಬರ್ತೀನಿ. ಪಾಪುಗೆ ಊಟ ಮಾಡ್ಸಾದ್ಮೇಲೆ ನಾನು ಊಟ ಮಾಡೋಣ ಅಂತೇಳಿ ರೈಸು ಹಾಗೆ ಕೆಸುವಿನ ಸೊಪ್ಪಿನ ಗೊಜ್ಜುನ ಹಾಕೊಂಡಿದ್ದೀನಿ. ಪಾಪುಗೂ ಊಟ ಮಾಡ್ಸಾಯ್ತು, ನಾನು ಊಟ ಮಾಡಾಯ್ತು. ನಿಜವಾಗ್ಲೂ ಸಖತ್ತಾಗಿತ್ತು. ಒಂದು ವರ್ಷದ ಮೇಲೆ ಆಯಿತು ಅನ್ಸುತ್ತೆ ಕೆಸುವಿನ ಸೊಪ್ಪಿನ ಸಾರಲ್ಲಿ ಊಟ ಮಾಡಿಬಿಟ್ಟು ತುಂಬ ಚೆನ್ನಾಗಿತ್ತು. ದಿಯಾ ದಿಯಾ ನೋಡಿ ಚೆನ್ನಾಗಿತ್ತು. ಒಬ್ಬೊಬ್ರು ಒಂದೊಂದು ರೀತಿಲಿ ಮಾಡ್ತಾರೆ, ಬಟ್ ನಾವು ನಮ್ಮನೇಲಿ ಹೇಗೆ ಮಾಡ್ತೀವಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ನೋಡಿ. ಕೆಸುವಿನ ಸೊಪ್ಪು ಸಿಕ್ಕಿದ್ರೆ ಈ ಥರ ಟ್ರೈ ಮಾಡಿ ನೋಡಿ. ಇಲ್ಲ ಅಂದರೆ ನಾರ್ಮಲ್ ಮಿಕ್ಸೆಡ್ ಸೊಪ್ಪು ಈ ಥರ ಮಾಡಿದರೆ ಚೆನ್ನಾಗಾಗುತ್ತೆ, ಆದರೆ ಸ್ವಲ್ಪ ಟೇಸ್ಟ್ ಚೇಂಜ್ ಇರುತ್ತೆ. ಮಸ್ಸೊಪ್ಪು ಸಾರು ಥರನೇ ಸೇಮು, ಆದರೆ ಇದ್ರ ರುಚಿನೇ ಬೇರೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ನೋಡಿ. ಹಾಗೆ ಅಪ್ಪನಿಗೆ ಒಬ್ಬರು ಕಳಿಲೆ ಕೊಟ್ಟಿದ್ದರು, ತೋರಿಸ್ತೀನಿ. ಇದು ಮಲೆನಾಡು ಸೈಡಲ್ಲಿ ಅಪರೂಪಕ್ಕೆ ಸಿಗುವಂಥದ್ದು ಕಳಿಲೆ. ಇದನ್ನು ಅಷ್ಟೇ ಹೆಸರು ಕಾಳನ್ನು ನೆನೆ ಹಾಕ್ಬಿಟ್ಟು ಮಾಡ್ತಾರೆ, ಹಾಗೆ ಕಡಲೆಕಾಳುನು ಇದ್ರ ಜೊತೆ ಹಾಕ್ಬಿಟ್ಟು ಮಾಡ್ತಾರೆ. ಸಖತ್ ಚೆನ್ನಾಗಿರುತ್ತೆ ಕಳಿಲೆ. ಒಂದಿನ ನೆನೆ ಹಾಕಬೇಕು ನೀರಲ್ಲಿ, ಒಂದಿನ ನೆನೆ ಹಾಕಿದ್ಮೇಲೆ ಮಾಡಬೇಕು. ಇವತ್ತು ಕೊಟ್ಟಿದ್ರು, ಹಾಗಾಗಿ ನಾನು ಇವತ್ತು ನೆನೆ ಹಾಕಿದ್ದೀನಿ ನೀರಲ್ಲಿ. ಇನ್ನು ನಾಳೆ ಇದನ್ನು ಕಟ್ ಮಾಡಿ ಮಾಡಬೇಕು. ಆದರೆ ಇದ್ರ ರೆಸಿಪಿ ಕೂಡ ನಾನು ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯಾರ್ಯಾರಿಗೆ ಕಳುಲೆನ ತಿಂದಿದ್ದೀರಾ, ಯಾರ್ಯಾರಿಗೆ ಇಷ್ಟ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಸಖತ್ತಾಗುತ್ತೆ ಇದೆಲ್ಲ. ಇವಾಗ ಮಲೆನಾಡು ಸೈಡಲ್ಲಿ ಸೀಸನ್ನು ಕಳಿಲೆ, ಕೆಸುವಿನ ಸೊಪ್ಪು. ಅವಾಗೆಲ್ಲ ಹುಲ್ಲೇಡಿ ಅಂತ ಹೇಳ್ತಾ ಇದ್ರು, ಇವಾಗ ಅದೆಲ್ಲ ಸಿಗೋದೇ ಇಲ್ಲ. ನಾನು ತುಂಬ ಸಣ್ಣವಳಿದ್ದಾಗ ಹುಲ್ಲೇಡಿ ಅದನ್ನೆಲ್ಲ ತಿಂದಿದ್ದೀನಿ. ಇವಾಗ ಮಳೆಗಾಲದಲ್ಲಿ ಅದೆಲ್ಲ ಸಿಗೋದು, ಇವಾಗ ಸಿಗೋದನ್ನೆಲ್ಲ ತಿನ್ನೋದಷ್ಟೆ. ಇವಾಗ ನೆನೆ ಹಾಕಿದ್ದೀವಿ, ಇದನ್ನ ನಾಳೆ ಕಟ್ ಮಾಡಿಬಿಟ್ಟು ಸಾರು ಮಾಡೋದು. ಮಾಡಿದಾಗ ಆದರೆ ತೋರಿಸ್ತೀನಿ ರೆಸಿಪಿನ, ಓಕೆನಾ?
ಗೀಸರ್ ಆಫ್ ಮಾಡು.
ಆಫ್ ಮಾಡ್ತೀನಿ.
ನಾನು
ನಾನು ಬರಲಾ? ಹ್ಞೂ ನಾನು ಬರಲಾ?
ನಾನು
ಮಮ್ಮಿ
ಮಮ್ಮಿ ದುಡು.
ಮಮ್ಮಿ ಜೂಜು ಮಾಡಕ್ಕೆ ಬರಲಾ ಮಗನೇ?
ಹ್ಞೂ.
ಅಲ್ಲೇ.
ಎಲ್ಲಿ ಮಂಗ್ಲಿ ನಾನು?
ಅಲ್ಲೇ.
ಎಲ್ಲಿ?
ತೋರಿಸಿ ಅಲ್ಲಿ.
ನಾನೆಲ್ಲಿ ಜಿಜಿ ಮಾಡಲಿ?
ತಿಂದು ಬರಬೇಕಂತಲ್ಲ ಮಗಿಗೆ ಏನು ಮಾಡಲಿ? ರಾತ್ರಿ ದಿಂಬು ಹುಡುಕ್ತಿದ್ದೆ ನಾನು. ಈ ದಿಂಬಿಗೆ ಒಂದು ಮಂಗು ದಿಂಬು ಹಾಕಿ.
ಅಲ್ಲೇ.
ನಾನು ಹೋಗ್ತೀನಿ, ಬಾಯ್, ಗುಡ್ ನೈಟ್, ಬಾಯ್ ಕಂದ.
ಬಾವ.
ಹ್ಞೂ.
ಬನ್ನಿ, ಇಲ್ಲೇ ಜಿಜ್ಜಿ ಮಾಡಿ.
ಮಮ್ಮಿ ಎಲ್ಲಿ ಮಂಗ್ಲಿ?
ಅಲ್ಲೇ.
ಅಲ್ಲಿ ಮಂಗ್ಲಾ? ಮಮ್ಮಿಗೆ ಲವ್ you ಹೇಳಿದ್ರೆ ಬರ್ತೀನಿ.
ಮಾಮ ಅಬ್ಬು.
ಲವ್ವು.
ಮಮ್ಮಿ ಲವ್ you ಅಂದರೆ ಬರ್ತೀನಿ.
ಹೇಳುವ ಈಗ ನಾವು
ಕಲ್ಲ ನಾನು.
ಹ್ಞೂ.
ನಾನು ನಾನು.
ಸರಿ, ಬಾಯ್, ಗುಡ್ ನೈಟ್.
ಬಾವ ದೂರು ದೂರು.
ದೋದೋ ಮಮ್ಮಿ ಬರಲಾ?
ಹ್ಮ್.
ಹ್ಞೂ, ಮಾಮಂಗೆ ಊಟ ಕೊಟ್ಟು ಬರ್ತೀನಿ ಆಯ್ತಾ?
ಆಟ.
ಹ್ಞೂ, ಆಯಿತು.
ಹ್ಞೂ, ಆಯ್ತು.
ಕಣ್ಣು.
Good girl.
ಗ
Good girl.
ಗ ಗ.
Good girl ನನ್ನ ಮಗಳು.